ಇಷ್ಟೆಲ್ಲ ಆದರೂ ಅಲ್ಲಿ ನಮ್ಮ ಹತ್ರ ದಾಖಲೆ ಇದೆ. ನಾನು ಹೋಗಿದ್ದು ಕೃಷಿ ಅಧಿಕಾರಿಗಳು ಇದಕ್ಕೆ ಅಂತೇಳಿ. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ನಮ್ಮ ಜೊತೆ ಇದ್ದಾರೆ, ಕೃಷಿ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಕ್ಕಂಥವ್ರು ನಾನು ನಿಲ್ಲಿಸಿದಂಥ ಲಾರಿಗಳ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ? ನಾನು ತಡೆ ಹಿಡಿದಂಥ ಕಾರು ಅಲ್ಲಿ ಮಣ್ಣು ಏರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಯಾಕೆ ಇವ್ರು ಕೇಸ್ ಹಾಕಲಿಲ್ಲ? ಕೃಷಿ ಅಧಿಕಾರಿಗಳು ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ ಅಂದರೆ, ಯಾರೋ ಕದ್ಕೊಂಡು ಹೋಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅಲ್ಲ ಸ್ವಾಮಿ, ಆ ಕಳ್ಳರು ಹಿಡ್ದಿದ್ದೀನಿ,
ಒಂದೇ ಇಟಾಚಿ ಇತ್ತಂತ ಬರ್ದಿಲ್ಲ ಸರ್.
ಒಂದು ಇಟಾಚಿ ಅಲ್ಲೇ ಒಂದು ಕ ಎರಡು ಮೂರು ಇದ್ದವು ಕಳಿಸಿದ್ದಾರೆ.
ಅಲ್ಲ, ಅವ್ರು ಉಲ್ಲೇಖ ಮಾಡಿದ್ದು ಕೃಷಿ ಅಧಿಕಾರಿಗಳು.
ಹಾಂ ಹಾಂ ಆಮೇಲೆ ಐದಾರು ಲಾರಿ ನಂಬರ್ ಇದೆ. ಐದಾರು ಲಾರಿ ನಂಬರ್ ನಾವು ವೀಡಿಯೋದಲ್ಲಿ ಇಟ್ಕೊಂಡಿದ್ದೀವಿ, ನಂಬರ್ ಕೊಟ್ಟಿದ್ದೀವಿ. ಆಮೇಲೆ ಸಾಕ್ಷಿ ಅವರೇ ಇದ್ದಾರೆ. ಆ ಲಾರಿಗಳ ಮುಂದೆ ಪೊಲೀಸ್ ಇದ್ದಾರೆ, ಕೃಷಿ ಅಧಿಕಾರಿ ಇದ್ದಾನೆ. ಈ ಲಾರಿಯಿಂದ ಇದೇ ಲಾರಿಯಲ್ಲಿ ಮಣ್ಣು ಸಾಗಿಸಿದ್ರು ಅಂತ ಕೊಟ್ಟಿಲ್ಲ ಅವರು, ಯಾ ಯಾರೋ ಮಣ್ಣು ಕದ್ಕೊಂಡು ಹೋಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಈ ಪೊಲೀಸ್ ಅಧಿಕಾರಿಗಳು ಸಾಕ್ಷಿ ಇದ್ದಿದ್ದಕ್ಕೆ ಕೇಸ್ ಹಾಕಿಲ್ಲ. ಸಾಕ್ಷಿ ಇಲ್ಲದೆ ಇರೋ ಅವನ್ಯಾರೋ ಕಾಂತರಾಜ್ ಅಂತೆ. ನಿಮಗೆ ಆಶ್ಚರ್ಯ ಅನಿಸ್ಬೋದು, ನಾನು ಆ ಕಾಡಜ್ಜಿ ಭಾಗನೇ ನೋಡಿಲ್ಲ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಕಾಡಜ್ಜಿ ಭಾಗನೇ ಗೊತ್ತಿಲ್ಲ ನನಗೆ. ಆ ಕಾಡಜ್ಜಿ ಊರು ಇವತ್ತು ನಾನು ನೋಡಿಲ್ಲ. ಏಕೆಂದರೆ ನನಗೆ ಸೀದಾ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಜಮೀನಿಗೆ ನಾವು ಇದು ಏನು ಲೊಕೇಶನ್ ಹಾಕ್ಕೊಂಡಿದ್ವಿ. ಹಾಗಾಗಿ ನಾವು ಆ ಲೊಕೇಶನ್ಗೆ ಹೋದ್ವಿ, ನಾವು ಇನ್ನೂ ಆ ಕಡೆ ಈ ಕಡೆ ನೋಡಿಲ್ಲ. ದಾಖಲೆ ಸಮೇತ ಇರ್ತಕ್ಕಂಥವನ್ನ ಇವ್ರು ಪೊಲೀಸ್ನವ್ರು ಕೇಸ್ ಹಾಕಿಲ್ಲ. ಯಾರೋ ಅನಾಮಧೇಯ ಅಲ್ರಿ, ಅವ್ರೇನು ಎದುರಿಗೆ ಬರ್ಬೇಕಾದ್ರೆ ನಾನು ಆ ಜಾತಿ ಈ ಜಾತಿ ಅಂತ ಹಣೆ ಬರ್ದು ಹಣೆನಲ್ಲಿ ಏನಾರ ಬರ್ಕೊಂಡು ಬಂದಿರ್ತಾರ? ನನಗೆ ಹೆಂಗ್ರಿ ಗೊತ್ತಾಗುತ್ತೆ ಯಾರು ಏನು ಅಂತ? ಎಲ್ಲದಕ್ಕಿಂತ ಮುಖ್ಯವಾಗಿ ಆ ವ್ಯಕ್ತಿನೇ ಇಲ್ಲ. ನಾನು ಸಾಬೀತುಪಡಿಸ್ತೀನಿ, ಆ ವ್ಯಕ್ತಿ ಅಲ್ಲಿಲ್ಲ. ಇದು ಜಿಲ್ಲಾ ಸಚಿವನ ಕುಮ್ಮಕ್ಕಿನಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ವ್ಯಕ್ತಿ ಅವನು.
ನಿಮ್ಮ ನಿಮ್ಮ ಮತ್ತು ನಿಮ್ಮ ಬೆಂಬಲಿಗರ ಮೇಲೆ ಏನಾದ್ರು ಹಲ್ಲೆ ಯತ್ನ ಏನಾದ್ರು ಆಯ್ತಾ ಸರ್ ಅವತ್ತು?
ನೋಡಿ, ನಮ್ಮ P A, government P A ಅವನು, ಎಜುಕೇಷನ್ ಇಲಾಖೆನು, ಅವನು ಹೊಡೆದ್ರು, ಅವನ ಮೊಬೈಲ್ ಕಸ್ಕೊಂಡ್ರು. ನಮ್ಮ ಮೇಲೇನು ಬರಲಿಲ್ಲ. ಅದು ಸದಾ ಮಂತ್ರಿಗಳ ಚೇಲಾಗಳು ಬಿಡಬೇಡ್ರಿ, ಹೊಡೀರಿ ಅಂತೇಳಿ ಸತತವಾಗಿ ಫೋನ್ ಟಚ್ಚಲ್ಲಿದ್ದರು.
ಮಗನ ಕರ್ಕೊಂಡು ಹೋಗಿದ್ರ ಸರ್ ಮಗನ?
ಅವ್ರೇನಾದ್ರು ಕಂಪ್ಲೇಂಟ್ ಮಾಡಿದಾರೆ ಸರ್ ಈಗ ನಿಮ್ಮ ಪಿ ಅವ್ರು ಕಂಪ್ಲೇಂಟ್ ಮಾಡಿದಾರೆ ಸರ್?
ಸರ್, ಇವರು ನಮ್ಮ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಾರೆ. ನಮ್ಮ ಅಜ್ಜ ಎರಡು ಸಲ ಪ್ರಜಾಪ್ರತಿನಿಧಿ ಸದಸ್ಯರಾದಾಗ ನಮ್ಮ ತಂದೆನ ಕರ್ಕೊಂಡು ಹೋಗಿಲ್ಲ. ನಮ್ಮ ತಂದೆ ಎಮ್ ಎಲ್ ಎ ಆದಾಗ ನಮ್ಮನ್ನು ಮನೆಯಿಂದ ಹೊರಗೆ ಬಿಟ್ಟಿಲ್ಲ. ನಾನು ಎಮ್ ಎಲ್ ಎ ಆದಾಗ ನಮ್ಮ ಮಗನ ರಾಜಕೀಯಕ್ಕೆ ತಂದಿಲ್ಲ. ಪಾಪ ಅವನ ಹೆಸರು ಸೇರಿಸಿದ್ದಾರೆ.
ಇಲ್ಲ, ಸ್ಥಳದಲ್ಲಿ ಇರಲಿಲ್ಲ.
ಅದೇ ಸುಳ್ಳು.
ಅವರು ಇದ್ರ ಸರ್?
ಇಲ್ರಿ ಅಲ್ರಿ, ನಮ್ಮ ನಮ್ಮ ಮಗನ ಇಲ್ಲೇ ಇಲ್ಲ,
ಅಲ್ಲಲ್ಲ, ಅವ್ರು ಅವತ್ತು ಸ್ಥಳದಲ್ಲಿ ನಿಮ್ಮ ಮಗ ಇರಲಿಲ್ಲ
ಇದ್ದಿರಲ್ಲ ಅಲ್ಲಿ, ಇಲ್ಲೇ ಇಲ್ಲ ಅಲ್ಲಿ.
ಸ್ಥಳದಲ್ಲಿಲ್ಲ, ವಿಡಿಯೋದಲ್ಲಿ ತೋರಿಸ್ಬೇಕಲ್ಲ ನನ್ನ ಮಗನ್ನ
ಅವ್ರು ಹೇಳ್ತಾರಲ್ಲ, ಆರೋಪ ಮಾಡ್ತಾರೆ ಅಪ್ಪ ಮಗ ಇಬ್ರು ಬಂದಿದ್ರು ಅಂತ ಅಂದ್ಬಿಟ್ಟು.
ರೀ. ಅಲ್ರಿ, ಇಲ್ವಲ್ಲ, ಅವ್ರು ಹೇಳ್ತಾರೆ ಅವ್ರು ಕೊಟ್ಟಿರೋದೆಲ್ಲ ಸುಳ್ಳು ಕೇಸು. ನಾಳೆ ಪೊಲೀಸ್ ಸ್ಟೇಷನಲ್ಲಿ ಅವರು ಸಾಬೀತುಪಡಿಸ್ಬೇಕಲ್ಲ, ನನ್ನ ಮಗ ಇರೋದು ಸಾಬೀತುಪಡಿಸ್ಬೇಕಲ್ಲ.
ಅದು ಯಾರಿಗೆ ಆ ಸ್ಪಾಟಲ್ಲಿ?
ಎಲ್ಲಿ ಅವ ಅವಾಚ್ಯ ಶಬ್ದ ಏನು ಮಾತಾಡಿಲ್ಲ. ಇಷ್ಟು ಇಷ್ಟು ನೇರವಾಗಿ ಹದಿನೈದು ದಿನಗಳ ಕಾಲ ಸತತವಾಗಿ ಸರ್ಕಾರಿ ಜಾಗದಲ್ಲಿ ಮಣ್ಣು ಜಿಲ್ಲಾ ಸಚಿವರು ಜಾಗಕ್ಕೆ ತಗೊಂಡು ಹೋಗೋದನ್ನ ಸುಮ್ಮನಿದ್ದೀರಲ್ಲ ಅಧಿಕಾರಿಗಳೇ, ನೀವೇನು ತಿಂತಿದ್ರಿ? ನಿಮ್ಮ ಜಾಗವನ್ನು ನೀವು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂಥೇಳಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದೀನಿ. ಇವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ನೂರಕ್ಕೆ ನೂರು ಸುಳ್ಳು. ಆಮೇಲೆ ಇವ್ರು ಯಾರೂ ಬಂದೇ ಇಲ್ಲ.
ಗ್ರಾಮಸ್ಥರಿಗೆ ಗ್ರಾಮಸ್ಥರಿಗೇನು ಅಂದಿಲ್ಲ ಸರ್ ನೀವು?
ಹಾಂ, ಗ್ರಾಮಸ್ಥರು ಇಲ್ಲೇ ಇಲ್ಲ ರೀ.
ಗ್ರಾಮಸ್ಥರಿಗೆ ಯಾವುದೇ ರೀತಿ ಯಾವುದೋ ಪದ ಬಳಕೆ.
ನಾನು ಕರ್ಕೊಂಡು ಹೋಗಿರೋದು ಪೊಲೀಸರನ್ನ, ಕೃಷಿ ಅಧಿಕಾರಿಗಳನ್ನ. ನಾನ್ಯಾಕ್ರಿ ಗ್ರಾಮಸ್ಥರನ್ನ ಕರ್ಕೊಂಡು ಹೋಗಲಿ? ಆಮೇಲೆ ಮಲ್ಲಿಕಾರ್ಜುನ್ ಅವರು ಅವರ ಚೇಲಗಳನ್ನು ಕಳಿಸಿರ್ತಕ್ಕಂಥದ್ದು. ನಾವು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾರೂ ಇಲ್ಲ. ಕೃಷಿ ಸೀದಾ ನಾನು ಕೃಷಿ ಇಲಾಖೆಯ ಕಚೇರಿಗೆ ಹೋದೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ನಮ್ಮ ಕಾರಲ್ಲೇ ಬನ್ನಿ ಅಂದೆ. ನೀವು ಯಾರಿಗೂ ಫೋನ್ ಮಾಡಿಕೊಡ್ದು ಅಂತೇಳಿ ಅವ್ರನ್ನ ಹತ್ತಿಸ್ಕೊಂಡು ಈ ಲಾರಿ ಜೆ ಸಿ ಬಿ ಇರೋ ಜಾಗದಲ್ಲಿ ಅವ್ರನ್ನ ನಾನು ಕರೆದ್ಕೊಂಡು ಹೋಗಿದ್ದು. ನಾನು ಯಾಕ್ರಿ, ನನಗೆ ಆ ಗ್ರಾಮದ ಸಂಪರ್ಕನೇ ಇಲ್ವಲ್ಲ, ನಾನ್ಯಾಕೆ ಆ ಗ್ರಾಮದವ್ರಾಗಲಿ ರೈತರನ್ನ ನಾನು ಯಾಕೆ ಮಾತಾಡಿಸ್ಲಿ? ಆಮೇಲೆ ಅವ್ರು ಅಲ್ಲೇ ಮಾಡಲಿಕ್ಕೆ ಕಳಿಸಿದ್ದವರು.
ಸರ್, ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀರಿ ನಾಳೆ?
ನಾಳೆ ಏನು ನಮ್ಮಲ್ಲಿ ದಾಖಲೆ ಇದೆ ಅಲ್ಲ, ಲಾರಿ ವಾಹನ, ಆಮೇಲೆ ಜೆ ಸಿ ಬಿ ಕಾರ್ಗಳು, ಆಮೇಲೆ ಅಲ್ಲಿ ಇದ್ದಂಥ ಅವ್ರು ಏನು ಅದನ್ನು ಏರಲಿಕ್ಕೆ ವ್ಯಕ್ತಿಗಳಿದ್ರಲ್ಲ, ಅವ್ರ ವಿರುದ್ಧ ನಾವು ಕಂಪ್ಲೇಂಟ್ ಕೊಡ್ತೀವಿ.
ಅಂದ್ರೆ ಈಗ
ಅವ್ರ ವಿರುದ್ಧ ಸಾಕ್ಷಿ ಇದ್ದರೂ ಕೂಡ ನೀವು ಯಾಕೆ ಇವ್ರ ಮೇಲೆ ಎಫ್ ಐ ಆರ್ ಹಾಕಿಲ್ಲ? ಆಮೇಲೆ ಇದೆಲ್ಲ ಸಾಕ್ಷಿ ಇದ್ದರೂ ಕೂಡ ಕೃಷಿ ಇಲಾಖೆಯವರು ನೀವ್ಯಾಕೆ ಕಂಪ್ಲೇಂಟಲ್ಲಿ ಸತ್ಯವನ್ನು ತಿಳಿಸಿಲ್ಲ ಅಂತೇಳಿ ಅವ್ರು ಎಲ್ಲರ ಮೇಲೂ, ಇನ್ಕ್ಲೂಡಿಂಗ್ ಪೊಲೀಸು, ಕೃಷಿ ಅಧಿಕಾರಿಗಳ ಮೇಲೂ ಕೂಡ ನಾವು ಕಂಪ್ಲೇಂಟ್ ಕೊಡ್ತೇವೆ.
ಅಲ್ಲ, ಸಚಿವರ ಒಡೆತನದ.